ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಏನಾದರೂ ಖಾರವಾಗಿ ತಿನ್ನಬೇಕು ಅನ್ನಿಸ್ತು. ಸೊ ಹಂಗಾಗಿ ಸ್ವಲ್ಪ ತೆಗ್ದಿಟ್ಬಿಟ್ಟು ಹೋಗು. ಸೊ ಹಂಗಾಗಿ ಪನ್ನೀರಲ್ಲಿ ಏನಾದರೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೆ ಏನು ಅಂತ. ಸಾಕು ಸಾಕು ಸಾಕು, ಅದರೊಳಗೆಲ್ಲ ಬಿದ್ದಿದ್ರೆ ಅದ್ರ ಮೇಲೆ ಓಪನ್ ಮಾಡ್ತೀಯ. ಹಾಂ, ಸೊ ಅದಕ್ಕೆ ಪನ್ನೀರ್ ತರಿಸಿದ್ದೀನಿ.
ಸಾಕ್ಷಿ.
ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ಸ್ ಎರಡು ಪ್ಯಾಕೆಟ್ ನಂದಿನಿ ಪನ್ನೀರ್ ತರಿಸಿದ್ದೀನಿ. ಸೊ ಹೇಗೆ ಮಾಡ್ತೀನಿ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಿರಾ ಯಾರ್ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇದಕ್ಕೆ ಈಗ ಸ್ವಲ್ಪ ಮೊಸರು ಹಾಕಿದ್ದೀನಿ ಗೈಸ್. ಇದಕ್ಕೆ ಗರಂ ಮಸಾಲ, ಚಿಲ್ಲಿ ಪೌಡರ್, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಅಲ್ಲಿ ಇದು. ಸೊ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ ಹಾಫ್ ಸ್ಪೂನು.
ಇದು ಬೇಕಾ? Soya sauce.
ಜಾಸ್ತಿ ನಿಮಗೆ ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
ಸೋಯಾ ಸಾಸ್ ಬೇಕಾ?
ಹ್ಞೂ ಹಂಗೆ ಇದನ್ನು ಕೊಡು, ಒಂದು ಒಂದು ಟೊಮೊಟೊ ಕೊಡು ಆ್ಯಂಡ್ ಮೆಣಸಿನ್ಕಾಯಿ ಕೊಡು, ಹಸಿರು ಮೆಣಸಿನ್ಕಾಯಿ ಒಂದೆರಡು.
ಎರಡು.
ಫಸ್ಟ್ ಪನ್ನೀರ್ನ ಸ್ಲೈಸಾಗಿ ಕಟ್ ಮಾಡ್ಕೋತೀನಿ. ಎರಡು ತರಿಸಿದ್ದೀನಿ, ನಮ್ಮ ಮನೇಲಿ ಸಾಕಾಗಲ್ಲ ಪನ್ನೀರು ಅಂದರೆ ಹಂಗೆ ತಿಂದು ಖಾಲಿ ಮಾಡಿಬಿಡ್ತಾರೆ ಒಂದು ಸೆಕೆಂಡ್. ಹ್ಞೂ ಸಾಕು.
ಸಾಕಾ? Bachelor life.
So ಈಗ ಮೊಸರಿಗೆ ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೋತಾ ಇದ್ದೀನಿ. ಮನೇಲಿ ಇರೋ ಅಂಥ ಐಟಮೇ ಹಾಕಿ ಮಾಡ್ತಾ ಇದ್ದೀನಿ, ಏನು ಹೊರಗಡೆಯಿಂದ ತರಿಸಿಲ್ಲ. ಒಂದು ಸ್ಟಾರ್ಟ್ ಆಯ್ತು ಇನ್ನು. ಸೊ ಇಷ್ಟ ಆಗಿದೆ. ಸ್ವಲ್ಪ ಧನಿಯಾ ಪೌಡರ್ ಕೂಡ ಮಿಕ್ಸ್ ಮಾಡ್ತೀನಿ ಇದಕ್ಕೆ. ಜೀರಾ ಪೌಡರ್, ಧನಿಯಾ ಪೌಡರ್ ಈ ಥರದ್ದೆಲ್ಲ ನೀವು ಹಾಕ್ಕೋಬೋದು ಬೇಕು ಅಂದರೆ. ಸೊ ಜೀರಾ ಪೌಡರ್ ಸ್ವಲ್ಪ ಹಾಕ್ತಾಯಿದ್ದೀನಿ, ಸ್ವಲ್ಪ ಪೆಪ್ಪರ್ ಚೆನ್ನಾಗಿರುತ್ತೆ ಅಂತ, ಸ್ವಲ್ಪ ಉಪ್ಪು ಇದಕ್ಕೆ.
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸೊ ಹಂಗೆ ಅಡುಗೆ ಮಾಡ್ಕೊತ ನಂಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ನನಗೆ, ಹಾಗಾಗಿ ಬಿಸಿನೀರು ಕುಡಿತಾ ಹಂಗೆ ಮಾಡ್ತಾಯಿದ್ದೆ. ಸ್ವಲ್ಪ ಎದೆ ಉರಿನೂ ಇತ್ತು, ಯಾಕೋ ಗೊತ್ತಿಲ್ಲ ಅವತ್ತು. ಹಾಗಾಗಿ ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಂಡು ಬಿಸಿನೀರು ಕೂಡ ಕುಡಿದೆ. ನನಗೆ ಮಾಡ್ಕೊತ ಏನೇನು ಅಂತ ಈಗ ಏನೇನು ಹಾಕಿದ್ದೀನಿ ಅಂತ ನೆಕ್ಸ್ಟು ತೋರಿಸ್ತೀನಿ ನಿಮಗೆ. ಸೊ ನೋಡಿ ಮಾಡಿ ಮನೇಲಿ, ನಿಮಗೆ ಮಕ್ಕಳಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಹಂಗೇ ಡೈರೆಕ್ಟು ಈ ಥರ ಮಂಚೂರಿ ಈ ಥರ ಮಾಡ್ದಿರಾ, ಈಗ ಏನೇನು ನಾನು ಇದಕ್ಕೆ ಹಾಕಿ ಕಲಸಿದ್ದೀನಿ ಪನ್ನೀರಿಗೆ, ಅದನ್ನು ಡೈರೆಕ್ಟು ಕಾರ್ನ್ಫ್ಲೋರ್ಗೆ ಸ್ವಲ್ಪ ಅಂದರೆ ನೀರು ಮಿಕ್ಸ್ ಮಾಡಿ ಸ್ವಲ್ಪ ಮಂದಕ್ಕೆ ಮಾಡಿಕೊಂಡು ಅದಕ್ಕೆ ಎದ್ದಿ ನೀವು ಎಣ್ಣೆಗೆ ಬಿಟ್ಟು ಕರೆದು ಕೊಡ್ಬೋದು. ಮತ್ತು ಆಲೂಗೆಡ್ಡೆಲೂ ಅಷ್ಟೇ ಉದ್ದ ಚಿಪ್ಸ್ ಥರದ್ದು ಅದು ಕೂಡ ನನಗೆ ಇಷ್ಟ ಆಯ್ತು. ಅದು ಒಂದು ಯಾವುದ್ರಲ್ಲೋ ವಿಡಿಯೋದಲ್ಲಿ ನೋಡಿದ್ದೆ, ಅದನ್ನು ಒಂದು ಸಲ ಟ್ರೈ ಮಾಡ್ತೀನಿ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ಹೇಗೆ ಏನು ಅಂತ. ಮಕ್ಕಳಿಗೆ ತಿನ್ನೋಕ್ಕೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ. ಈ ವೆಜ್ಜಲ್ಲಿ ಏನಂದರೆ ನಾವು ನೂರೆಂಟು ಥರದ್ದು ಮಾಡ್ಕೋಬೋದು. ಒಂದೆರಡು ಐಟಮ್ ಕಮ್ಮಿ ಮಾಡಿದ್ರೆ ಅದೊಂದು ಹೆಸ್ರಾಗುತ್ತೆ, ಒಂದೆರಡು ಐಟಮ್ ಆ್ಯಡ್ ಮಾಡಿದ್ರೆ ಅದಕ್ಕೊಂದು ಹೆಸರು ಕೊಟ್ಟು ನಾವು ಸ್ನ್ಯಾಕ್ಸ್ಗಳನ್ನ ರೆಡಿ ಮಾಡ್ಕೋಬೋದು. ಸೊ ಹಂಗಾಗಿ ನಾನೀಗ ಈ ಥರ ಟ್ರೈ ಮಾಡ್ತಾಯಿದ್ದೀನಿ. ಮೊನ್ನೆ ಒಂದು ಪನ್ನೀರ್ದು ಟ್ರೈ ಮಾಡಿದ್ದೆ, ಅದು ಕೂಡ ನಿಮಗೆ ಶೇರ್ ಮಾಡಿದ್ದೆ ನಾನು. ಸೊ ಈಗ ಈ ಥರನ ಟ್ರೈ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲರಿಗೂ ಇಷ್ಟ ಆಗಿ ಆಗುತ್ತೆ ಅಂತ ಭಾವಿಸಿದ್ದೀನಿ. ಸಪೋರ್ಟ್ ಮಾಡಿ ಗೈಸ್, ಯಾರೂ ಅಷ್ಟು ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಈಗ ಒಂದು ಸ್ವಲ್ಪ ದಿನ ಕಂಟಿನ್ಯೂಸ್ ಆಗಿ ಚೆನ್ನಾಗಿ ಓಡ್ತು ವಿಡಿಯೋಸು, ಮತ್ತು ಸಬ್ಸ್ಕ್ರೈಬ್ ಕೂಡ ಆಗಿದ್ರಿ. ಈಗ ಸ್ವಲ್ಪ ಯಾಕೋ ಡಲ್ ಆಗಿದೆ. ಈಗ ನಾನು ಡೈಲಿ ಲಾಗ್ ಮಾಡಾಕ್ತಾಯಿದ್ದೀನಿ, ಆದ್ರೂ ಯಾಕೋ ಇಂಪ್ರೂವ್ ಆಗ್ತಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ನಾನು ಏನೇನು ಹಾಕಿ ಮಾಡಿದ್ದೀನಿ ಅನ್ನೋದು ತೋರಿಸ್ತೀನಿ. ಗೈಸ್ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಹೇಳಿದ್ನಲ್ಲ, ಇದಕ್ಕೆ ನಾನು ಚಿಲ್ಲಿ ಪೌಡರು, ಮೊಸರು, ಸ್ವಲ್ಪ ಗರಂ ಮಸಾಲ ಮತ್ತು ಅರಶಿನ ಪೌಡರು, ಆಮೇಲೆ ಸ್ವಲ್ಪ ಜೀರಾ ಪೌಡರ್, ಪ್ಲಸ್ ನಿಮಗೆ ಬೇಕು ಅಂದರೆ ಇದನ್ನ ಹಾಕೋಬೋದು, ಏನು ಮೆಣಸು ಪೌಡರು. ಸೊ ಇದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಬಿಟ್ರೆ ಇಲ್ಲಾದ್ಮೇಲೆ ಅದನ್ನ ಹಾಕ್ಕೊತೀನಿ. ಒಂದೇ ಸಲ ಹಾಕ್ಕೊಂಡ್ರೆ ಎಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ಈಗ ಸಪ್ರೇಟಾಗಿ ಮಾಡ್ಕೊಂಡು ಹುರ್ಕೋತಾ ಇದ್ದೀನಿ. ಇದೆಲ್ಲ ಆದಮೇಲೆ ಒಗ್ಗರಣೆಗೆ ಎತ್ತಿಟ್ಕೊಂಡಿದ್ದೀನಿ, ಅದನ್ನೆಲ್ಲ ಹಾಕ್ಕೋಬೇಕು. ಸೊ ಆದಮೇಲೆ ತೋರಿಸ್ತೀನಿ ಗೈಸ್ ಹೇಗೆ ಬರುತ್ತೆ ಏನು ಅನ್ನೋದು.
ಹೇಳು.
ಅದಾಗಿದೆ ಗೈಸ್. ಈಗ ಈಗ ಇದನ್ನ ಮಿಕ್ಕಿದ್ನ ಇದು ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ.
ಇವತ್ತೇನು ಮಾಡ್ತಿದ್ಯಾ? ಇವತ್ತು ಅದೇನಾ ಚೀಸಾ? ಕೈಗೆ ನೋಡಿ ಗೈಸ್, ಎಣ್ಣೆ ಸಿಡ್ದಿದೆ. ಗೈಸ್, ಈಗ ಪನ್ನೀರ್ನ ಟೇಸ್ಟ್ ಮಾಡ್ತಿದ್ದೀನಿ ಹೇಗಿದೆ ಅಂತ.
ಚೆನ್ನಾಗಿದೆ ಗೈಸ್.
ಹಸಿರು ಮೆಣಸಿನ್ಕಾಯಿ ಇಟ್ಕೊ ಬರೋ ಒಂದೆರಡು
ಉಪ್ಪು ಖಾರ ಏನೂ ಇಲ್ಲ, ಬರೀ ಎಣ್ಣೆ ಎಣ್ಣೆ ಇದೆ, ಬಟ್ ಆದರೂ ಚೆನ್ನಾಗಿದೆ ಅಂತ.
ಹೋಗಿ.
ಏನು ತರಬೇಕು?
ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ತಗೋ.
ಇಲ್ಲ, ಹಸಿಮೆಣ್ಸಿನ್ಕಾಯನ್ನು ತರುವ ಸಮಯ. ಯಾವ್ದಪ್ಪ ಹಸಿರು ಮೆಣಸಿನ್ಕಾಯಿ? ಇದ್ದೇನೆ ಹಸಿರು ಮೆಣಸಿನ್ಕಾಯಿ.
ತಗೋ, ಅಲ್ಲೇ ಇಟ್ಬಿಡು. ಹ್ಞೂ ಹ್ಞೂ ತಗೋ, ಇದೆಲ್ಲ ಇಡು. ಗೈಸ್, ಅದು ಪನ್ನೀರು ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ಈರುಳ್ಳಿ, ಈ ಥರ ಮೆಣಸಿನ್ಕಾಯಿ ದೊಡ್ಡ ದೊಡ್ಡದಾಗಿ, ಸಾರಿ, ಈರುಳ್ಳಿನ ದೊಡ್ಡ ದೊಡ್ಡದಾಗಿ ಇಟ್ಟಿದ್ದೀನಿ. ಇದು ದಪ್ಪ ಮೆಣಸಿನ್ಕಾಯಿನ ದೊಡ್ಡ ದೊಡ್ಡದಾಗಿ ಇಟ್ಕೊಂಡಿದ್ದೀನಿ.
ಕ್ಯಾಪ್ಸಿಕಮ್.
ಮತ್ತು ಟೊಮೊಟೊ ಕೂಡ ಅಷ್ಟೇ. ಇದೆಲ್ಲ ಚೆನ್ನಾಗಿ ಮಾಗಿದ್ಮೇಲೆ ಇಲ್ಲಿ ಸ್ವಲ್ಪ ಕಾರ್ನ್ ಫ್ಲೋರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮಿಕ್ಸ್ ಮಾಡ್ಕೊಳಕ್ಕೆ ಪನ್ನೀರ್ ಜೊತೆ ಅದು ಚೆನ್ನಾಗಿ ಮೆಲ್ಟ್ ಆಗುತ್ತೆ ಅಂತ.
ಗಾಯ್ಸ್, ನಂಗೆ ಏನು ಭಯ ಆಗ್ತೈತೆ ಗೊತ್ತಾ? ಡಾಗ್ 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 ಅಂತ ಐತೆ ಇಲ್ಲಿ.
ಅದನ್ನ ಸೋಸಿ ಬೇರೆದಕ್ಕೆ ಹಾಕ್ಬೇಕು ಗೈಸ್. ಇದಕ್ಕೆ ಈಗ ನಾನು ಸ್ವಲ್ಪ ಇದಕ್ಕೆ ಇಷ್ಟನ್ನು ಒಂದು ಸ್ವಲ್ಪ ಸುಮ್ಮನೆ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಪಿಜ್ಜಾ ಪಾಸ್ತಾ ಪಿಜ್ಜಾ ಪಾಸ್ತಾದು ಸಾಸು, ಆಮೇಲೆ ಸಿಜ್ವಾನ್ ಅದು, ಮತ್ತು ಇದು ಟೊಮೆಟೊ ಸಾಸು, ಸ್ವಲ್ಪ ಇದು ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸುಮ್ಮನೆ ಒಂದೇ ಒಂದು ಚೂರು ಉಪ್ಪು, ಅದೆಲ್ಲ ಒಂಚೂರು ಮಿಕ್ಸ್ ಆಗಲಿ ಚೆನ್ನಾಗಿ ಅಂತ. ಸೊ ಇದಕ್ಕೀಗ ನಾನು ಈ ಕಾರ್ನ್ ಫ್ಲೋರ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ತೀನಿ. ಇದು ಏನಾಗುತ್ತೆ, ಒಂದು ಎರಡು ನಿಮಿಷ ನೀವು ಹಂಗೆ ಇಟ್ಬಿಟ್ರೆ ಎಲ್ಲ ಅದು ಕೆಳಗಡೆ ಇಳ್ಕೊಳೋದು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಬೇಕು ನೀವು. ಈಗ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಇದು ಸ್ವಲ್ಪ ಗಟ್ಟಿ ಆಗಿದ ತಕ್ಷಣ ಪನ್ನೀರ್ನ ಮಿಕ್ಸ್ ಮಾಡಿದ್ರೆ ಪನ್ನೀರ್ ಮಂಚೂರಿಯನ್ ರೆಡಿ. ಇದು ನಾನೇ ಏನೇನು ಸಿಗುತ್ತೆ ಎಲ್ಲ ಹಾಕ್ಬಿಟ್ಟು ಮಾಡಿರೋದು, ಇದೆಲ್ಲೂ ನೋಡ್ಕೊಂಡಿಲ್ಲ ನಾನು. ಸೊ ನಾನೇ ನೋಡೋಣ ಇಷ್ಟು ಐಟಮ್ ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಹೇಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದೀನಿ. ಸೊ ಇದಾದಮೇಲೆ ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ಗೈಸ್. ಗೈಸ್, ಈಗ ಆಗಿದೆ ನೋಡಿ, ಈ ಥರ ಬಂದಿದೆ. ಒಂದೇ ಒಂದು ಟೇಸ್ಟ್ ನೋಡ್ತೀನಿ. ಬಿಸಿ ಇದೆ. ಹ್ಞೂ ಹ್ಞೂ ಸಕ್ಕತ್ತ ಬಂದಿದೆ, ಹೋಟ್ಲು ಥರನೇ. ಈಗ ತಿನ್ನೋದೊಂದೇ ಬಾಕಿ. ಗೈಸ್ ನೋಡಿ, ರೆಡಿಯಾಗಿದೆ. ಹೇಗಿದೆ?
ಸೂಪರ್.
ಹೇಗಿದೆ?
Super super majestic in the market.
ಇಂಥವೆಲ್ಲ ಆದರೆ ಚೆನ್ನಾಗಿ ಇಳಿಸ್ತಾಳೆ ಇವಳು ಅಲ್ಲ. ಇಂಥವೆಲ್ಲ ಅಂದರೆ ಭಾರಿ ಇಷ್ಟ. ಬಾಯಲ್ಲಿ ನೀರೇ ತುಂಬ್ಕೊಂಡಿರುತ್ತೆ ಬಾಯಲ್ಲಿ ಹಂಗೇನೆ. ಸೊ ಈಗ ತಿನ್ನೋಣ. ಹ್ಞೂ ಸಖತ್ತ ಬಂದಿದೆ. ಹ್ಞೂ ಸಖತ್ತ ಬಂದಿದೆ.
ಏನ್ ಗೊತ್ತಾಗ್ರು, ನನ್ನ ಹೆಂಡತಿ ಫಸ್ಟ್ ಟೈಮ್ ನನ್ನ ಮನ್ಸಿನ ಮಾತು ಸುಳ್ಳು ಹೇಳ್ಬಿಟ್ಟು. ನಾನು ಅನ್ಕೊಂಡೆ ಗೋಬಿ ಮಂಚೂರಿ ಮಾಡ್ತಾಳೆ ಅಂತ. ಅಲ್ಲಿ ನೋಡಿದ್ರೆ ಚಿಲ್ಲಿ ಪನ್ನೀರ್ ಮಾಡಿದ್ರೆ. ನಿಜವಾಗ್ಲೂ
ಚಿಲ್ಲಿ ಪನ್ನೀರ ಇದು, ಗೋಬಿ ಪನ್ನೀರ್, ಪನ್ನೀರ್ ಮಂಚೂರಿ ಇದು.
ತಂದೂರಿ ಪನ್ನೀರ್ ಮಂಚೂರಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಿಜವಾಗ್ಲೂ ಚೆನ್ನಾಗಿದೆ ಟೇಸ್ಟ್. ಹೋಟೆಲಲ್ಲಿ ತಿನ್ನೋ ಥರ ಫೀಲಿಂಗ್ ಬಂದಿದೆ ಪನ್ನೀರ್ ಮಂಚೂರಿ.
ಹ್ಮ್
Good.
ಹ್ಞೂ ಸಿಹಿ ಚಂದ್ರ ಹೇಳ್ತಾರೆ ನಿಮಗೆ
Ten out of nine ಕೊಡ್ಬೋದು.
ರಂಚನೆ ಮಾಡೋದ.
ಕರೆಕ್ಟ್ ಅದು.
ಹ್ಞೂ ಗೈಸ್, ತಿಂದ್ಬಿಟ್ಟು ಈಗ ಹಾಲು ಕುಡಿದು ಕೂತಿದ್ದೀವಿ. ಊಟ ಟೈಮಿಗೆ ಸ್ವಲ್ಪ ಏನಾದರೂ ಮಾಡ್ಕೊಂಡು ತಿನ್ನಬೇಕು, ಇಲ್ಲಾಂದರೆ ನನಗೆ ಹೊಟ್ಟೆ ತುಂಬೋಗಿದೆ ಊಟ, ನನಗೇನು ಬೇಡ ಅನಿಸುತ್ತೆ. ಇವ್ರಿಗೆ ಬೇಕಂದರೆ ಮಾಡಿಕೊಡ್ಬೇಕಷ್ಟೆ. ಸೊ ನೋಡಿದ್ರಲ್ಲ ಇವತ್ತಿನ ದಿನದ್ದು, ಅಂದರೆ ದಿನದ ವ್ಲಾಗ್ ಹಾಕಿಲ್ಲ ನಾನು, ಬರೀ ರೆಸಿಪಿದು ಹಾಕಿದ್ದೀನಿ. ಸೊ ನೀವು ಮನೇಲಿ ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ, ಚೆನ್ನಾಗಿದೆ ತಿನ್ನೋಕ್ಕೆ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಟ್ರೈ ಮಾಡಿ ಒಂದ್ಸಲ. ಸೊ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.